ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ರಾಜ್ಯ ಸರ್ಕಾರಿ ನೌಕರರೇ, ರಾಜ್ಯದಲ್ಲಿ ಆರು ಲಕ್ಷದಷ್ಟು ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ನಿವೃತ್ತ ನೌಕರರಿದ್ದಾರೆ. ಆ ನಿವೃತ್ತ ನೌಕರರಿಗೆ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಅನ್ಯಾಯವಾಗಿದೆ ಅಂತ ಕೂಗುಗಳು ಕೇಳಿ ಬರ್ತಾ ಇದ್ದು, ಅದರಲ್ಲಿ ಸುಮಾರು ಪಾಯಿಂಟ್ಗಳು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಒಂದನೇದಾಗಿ ಏನು, ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಒಳಗೆ ಯಾರೆಲ್ಲ ನಿವೃತ್ತಿ ಹೊಂದಿದ್ದಾರೆ ಅವರಿಗೆ ಆರನೇ ವೇತನ ಆಯೋಗದ ಅಡಿಯಲ್ಲೇ ವೇತನ ಸೌಲಭ್ಯಗಳು ಸಿಗ್ತಾ ಇದ್ದು ಅನ್ಯಾಯವಾಗಿದೆ, ಅವರಿಗೆ ಏಳನೇ ವೇತನ ಆಯೋಗ ಸಿಗಬೇಕು. ಜೊತೆಗೆ ಅದರ ಜೊತೆಯಲ್ಲಿ ಯಾರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ನಿವೃತ್ತರಾಗಿದ್ದಾರೆ ಎಪ್ಪತ್ತರಿಂದ ಎಂಬತ್ತು ವರ್ಷದ ಒಳಗಿನವರಿಗೆ ಏನು ಹತ್ತು ಪರ್ಸೆಂಟಷ್ಟು ಹೆಚ್ಚಿನ ಪಿಂಚಣಿ ನೀಡಬೇಕು ಅಂತ ಕೇಳ್ಕೊತಾ ಇದ್ದಾರೆ. ಜೊತೆಗೆ ಎಂಬತ್ತರಿಂದ ಹೆಚ್ಚಿನವರಿಗೆ ಯಾವ ರೀತಿಯಾದಂಥ ಪಿಂಚಣಿ ಕೊಡಬೇಕಾಗಿತ್ತು, ಎಲ್ಲ ಸೌಲಭ್ಯಗಳು ಒಂದು ಅನ್ಯಾಯವಾಗಿದೆ. ಶೇಕಡ ಒಂದು ಐವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಏಳನೇ ವೇತನ ಆಯೋಗ ದೊರೆತಿದೆ, ಇನ್ನುಳಿದವರಿಗೆ ದೊರೆತಿಲ್ಲ. ಅದಕ್ಕಾಗಿ ಬಹಳಷ್ಟು ಹೋರಾಟಗಳು ದೊರೀತಾ ಒಂದು ನಡೀತಾ ಇದ್ದಾವೆ ದೇ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಹಾಗಾದರೆ ನೋಡೋಣ ಬನ್ನಿ, ಯಾವೆಲ್ಲ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶವಿದೆ, ರಾಜ್ಯ ಏಳನೇ ವೇತನ ಆಯೋಗದ ಆದೇಶ ಏನಿದೆ, ಆ ಆದೇಶದಲ್ಲಿ ಬರೆದಿರುವಂಥ ಸಂಪೂರ್ಣವಾದಂಥ ಮಾಹಿತಿ ಏನಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದರೆ ರಾಜ್ಯದಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಮಾಹಿತಿಯನ್ನು ದೊರೆಸುವಂಥ ದೊರಕಿಸುವಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಹೆಚ್ಚುವರಿ ನಿವೃತ್ತಿ ವೇತನ. ಪ್ರಸ್ತುತ ಹೆಚ್ಚುವರಿ ನಿವೃತ್ತಿ ವೇತನವನ್ನು ಮೂಲ ವೇತನದ ಶೇಕಡ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ನೂರರಷ್ಟು ಇಲ್ಲಿ ಅನು ಅನುಕ್ರಮವಾಗಿ ಯಾವ ರೀತಿಯಾಗಿ ಸಿಗುತ್ತೆ ನಾವು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಮತ್ತು ನಿಮಗೆ ಅರ್ಥವಾಗಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಾವು ನಿಮಗೆ ನಿಮ್ಮ ಕ್ರೈಟೀರಿಯಾ ಏನಿದೆ, ನಿಮ್ಮ ವಯಸ್ಸಿಗೆ ಎಷ್ಟು ಪಿಂಚಣಿ ಹೆಚ್ಚಳವಾಗಲಿದೆ, ಎಪ್ಪತ್ತಕ್ಕಿಂತ ಹೆಚ್ಚಿನ ಯಾರೆಲ್ಲ ನೌಕರರಿದ್ದೀರಾ, ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿನ ನೌಕರರು ಅವರೆಲ್ಲರೂ ಸಹ ನಿಮ್ಮ ಒಂದು ವಯಸ್ಸನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ಎಷ್ಟು ಪರ್ಸೆಂಟಷ್ಟು ಏನು ಪಿಂಚಣಿಯಲ್ಲಿ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಹೈಕ್ ಆಗಬೇಕಾಗಿದ್ದು, ಅಥವಾ ಈಗ ಸಿಗ್ತಾ ಇದೆ ಅಥವಾ ಸಿಗ್ತಾ ಇಲ್ವಾ, ಯಾಕೆ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ನಿಮಗೆ ಪ್ರಾಮಾಣಿಕ ಒಂದು ಪ್ರಯತ್ನ ಒಂದು ಮುಖಾಂತರವಾಗಿ ನಿಮಗೆ ಮಾಹಿತಿಯನ್ನು ದೊರಕಿಸುವಂಥ ಕೆಲಸ ಮಾಡ್ತೀವಿ. ನೋಡ್ತಾ ಇದ್ದೀರಾ, ಹೆಚ್ಚುವರಿ ನಿವೃತ್ತಿ ವೇತನ ಯಾವ ರೀತಿಯಾಗಿ ಹೆಚ್ಚುವರಿ ಶೇಕಡ ಇಪ್ಪತ್ತರಷ್ಟು ಏನು ಇದೆಯಲ್ಲ ಮೊದಲನೇ ಕಾಲಮ್ನಲ್ಲಿ, ಅದನ್ನು ಎಂಬತ್ತರಿಂದ ಎಂಬತ್ತೈದು ವರ್ಷನವರಿಗೆ, ಶೇಕಡ ಮೂವತ್ತರಷ್ಟು ಸಿಗೋದು ಎಂಬತ್ತರಿಂದ ತೊಂಬ ಎಂಬತ್ತೈದರಿಂದ ತೊಂಬತ್ತನವರಿಗೆ, ಶೇಕಡ ನಲವತ್ತರಷ್ಟು ಯಾರಿಗೆ ಸಿಗುತ್ತದೆ ಅಂದರೆ ತೊಂಬತ್ತರಿಂದ ತೊಂಬತ್ತೈದು ಅವರಿಗೆ, ಶೇಕಡ ಐವತ್ತರಷ್ಟು ಯಾರಿಗೆ ಸಿಗುತ್ತದೆ ಅಂದರೆ ತೊಂಬತ್ತೈದರಿಂದ ನೂರು. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಬರೆದಿರುವಂಥ ಮಾಹಿತಿಯನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಯಾವುದೇ ರೀತಿಯಂಥ ಡೌಟ್ಸ್ಗಳು ಇಟ್ಕೋಬೇಡಿ. ಇಲ್ಲಿ ಮಂದ ಮೊದಲ ರೋದಲ್ಲಿ ಶೇಕಡಗಳನ್ನು ನೀಡಲಾಗಿದೆ, ಶೇಕಡ ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಅಂತ, ಜೊತೆಗೆ ನೂರರಷ್ಟು ಅಂತ. ಎರಡನೇ ರೋ ಅಲ್ಲಿ ಅನುಕ್ರಮಗಳಾಗಿ ಅನುಕ್ರಮವಾಗಿ ಇಪ್ಪತ್ತಂದರೆ ಎಂಬತ್ತರಿಂದ ಎಂಬತ್ತೈದವರಿಗೆ, ಮೂವತ್ತಂದರೆ ಎಂಬತ್ತೈದರಿಂದ ತೊಂಬತ್ತವರಿಗೆ, ನಲವತ್ತಂದರೆ ತೊಂಬತ್ತರಿಂದ ತೊಂಬತ್ತೈದವರಿಗೆ, ಐವತ್ತಂದರೆ ತೊಂಬತ್ತೈದರಿಂದ ನೂರರವರೆಗೆ. ಜೊತೆಗೆ ಶೇಕಡ ನೂರಕ್ಕೆ ನೂರರಷ್ಟು ಪಿಂಚಣಿ ಹೆಚ್ಚಳ. ಏನು ಉದಾಹರಣೆಗೆ ನೂರು ರೂಪಾಯಿ ಇದ್ದರೆ ಎರಡು ಇನ್ನೂರು ರೂಪಾಯಿ ಆಗುವಂಥದ್ದು, ಹತ್ತು ಸಾವಿರ ಇದ್ದರೆ ಇಪ್ಪತ್ತು ಸಾವಿರ ಆಗುವಂಥದ್ದು, ಐವತ್ತು ಸಾವಿರ ಏನಾದರೂ ಪಡಿತಾ ಇದ್ದರೆ ಅವರಿಗೆ ಒಂದು ಲಕ್ಷ ಆಗುವಂಥದ್ದು ಈ ಒಂದು ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದೆ. ಇದರಲ್ಲಿ ಡೌಟ್ ಇಲ್ಲ. ದಯವಿಟ್ಟು ರಾಜ್ಯದ ನಿವೃತ್ತ ಸರ್ಕಾರಿ ನೌಕರರೇ, ನೀವು ಮಾಹಿತಿಯನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮಗೆ ಏಳನೇ ವೇತನ ಆಯೋಗದ ಏನು ಮಾಹಿತಿ ಸಂಪೂರ್ಣವಾಗಿ ದೊರೆತಿಲ್ಲ, ನೀವು ಕರೆಕ್ಟಾಗಿ ನೋಡಿಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ. ದಯವಿಟ್ಟು ನೀವು ಸಂಪೂರ್ಣವಾಗಿ ಗಮನಿಸಿ. ಜೊತೆಗೆ ಏಳನೇ ವೇತನ ಆಯೋಗದ ಅಧಿಕೃತ ಆದೇಶ ಇದೆ, ಆದೇಶದ ಪ್ರತಿಯನ್ನು ಸಹ ಲಿಂಕ್ ಮಾಡಿರ್ತೀವಿ, ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಪಡೆದುಕೊಳ್ಳಿ ಮತ್ತು ಸಂಪೂರ್ಣವಾಗಿ ಓದಿ ನಿವೃತ್ತರಿಗೆ ನೀಡುವಂಥ ಸೌಲಭ್ಯಗಳನ್ನು ಪಡೆದುಕೊಳ್ಳಿ, ನಿಮ್ಮ ಒಂದು ಏನು ಏನು ಹಕ್ಕನ್ನು ಪಡೆದುಕೊಳ್ಳಿ. ಅದರಲ್ಲಿ ಯಾವುದೇ ರೀತಿಯಂಥ ಎರಡನೇ ಮಾತಿಲ್ಲ. ಹಾಗಾಗಿ ಯಾರಿಗೆಲ್ಲ ನೂರು ವರ್ಷ ತಲುಪಿದ್ದಾರೆ ಅವರಿಗೆ ನೂರಕ್ಕೆ ನೂರರಷ್ಟು ಪಿಂಚಣಿ ಹೆಚ್ಚಳ ಮಾಡಬೇಕು ಅಂತ ರಾಜ್ಯ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದೆ. ಜೊತೆಗೆ ಇದು ಕೇಂದ್ರ ಸರ್ಕಾರದ ಕಲ್ಪಿಸಿರುವ ಅವಕಾಶಗಳನ್ನು ಹೋಲುತ್ತದೆ. ಹೌದು, ಕೇಂದ್ರದಲ್ಲಿ ಏಳನೇ ವೇತನ ಆಯೋಗ ಇದೆ. ಕೇಂದ್ರದಲ್ಲಿ ಸಹ ಒಂದು ಲಕ್ಷಾನುಗಟ್ಟಲೆ ಕೇಂದ್ರ ನಿವೃತ್ತ ನೌಕರರಿದ್ದಾರೆ. ಅವರು ಪಡಿತಾ ಇರುವಂಥ ಸೌಲಭ್ಯಗಳಿಗೆ ಸಿಮಿಲರ್ ಆಗಿ ನೀಡ್ತಾ ಇದೆ ರಾಜ್ಯ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದೆ. ಜೊತೆಗೆ ಏನು ಸಂಘಟನೆಗಳು K S G E A ಜೊತೆಗೆ K S G R E A ಈ ಎರಡು ಸಂಘ ಏನು ಸಂಘಗಳು ಎಪ್ಪತ್ತರಿಂದ ಎಂಬತ್ತು ವಯೋಮಾನದವರಿಗೆ ಶೇಕಡ ನೂರರಿಂದ ನೂರ ಶೇಕಡ ಹತ್ತು ಪರ್ಸೆಂಟ್ದಷ್ಟು ಹೆಚ್ಚುವರಿ ನಿವೃತ್ತಿ ವೇತನವನ್ನು ಸಂದಾಯ ಮಾಡಲು ಕೋರಿರುತ್ತದೆ. ಹೌದು, ಈ ಒಂದು ಸ ಏನು ಸಂಘಟನೆಗಳು ಏನು ಹೇಳ್ತಾ ಇದ್ದಾರೆ ಅಂದರೆ ಎಪ್ಪತ್ತರಿಂದ ಎಂಬತ್ತು ವರ್ಷನವರಿಗೆ ಯಾರೆಲ್ಲ ನಿವೃತ್ತರಿದ್ದಾರೆ ಅವರಿಗೆ ಹತ್ತು ಪರ್ಸೆಂಟ್ದಷ್ಟು ಪಿಂಚಣಿ ಹೈಕ್ ಮಾಡಬೇಕು. ಹೌದು, ಅದು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಜಾರಿಯಲ್ಲಿದೆ, ಕೇಂದ್ರದಲ್ಲೂ ಸಹ ಜಾರಿ ಇದೆ. ಕರ್ನಾಟಕ ರಾಜ್ಯ ಏಳನೇ ವೇತನ ಆಯೋಗ ಸಹ ಶಿಫಾರಸು ಮಾಡಿದೆ, ಅದರ ಬಗ್ಗೆ ಪ್ರೂಫ್ ಸಹ ಇದೆ. ಈ ನೋಡ್ತಾ ಇದ್ದೀರಾ, ಈ ವಯೋಮಾನದ ನಿವೃತ್ತ ವೇತನದಾರರಿಗೆ ಹೆಚ್ಚುವರಿ ನಿವೃತ್ತಿ ವೇತನ ಸೌಲಭ್ಯ ಒಂದು ಈ ಅವಕಾಶ ಏನು ಅವಕಾಶವು ಕೆಲವು ರಾಜ್ಯಗಳಲ್ಲಿ ಜಾರಿಯಲ್ಲಿರುವುದನ್ನು ಆಯೋಗ ಗಮನಿಸಿದೆ. ಹೌದು, ಬೇರೆ ಬೇರೆ ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ಆಂಧ್ರ, ಕೇರಳ, ತಮಿಳುನಾಡುಗಳಲ್ಲಿ ಈಗ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಒಂದು ಏನು ಎಪ್ಪತ್ತು ಎಪ್ಪತ್ತರಿಂದ ಎಂಬತ್ತು ವಯಸ್ಸಿನ ನಡುವೆ ಯಾರೆಲ್ಲ ನೌಕರರು ನಿವೃತ್ತ ನೌಕರರಿದ್ದಾರೆ ಅವರಿಗೆ ಹತ್ತು ಪರ್ಸೆಂಟಷ್ಟು ಪಿಂಚಣಿ ಹೆಚ್ಚಳ ಮಾಡಬೇಕು ಅಂತ ಒಂದು ರೂಲ್ಸ್ ಆಗಿದೆ. ಆದರೆ ಕೇಂದ್ರದಲ್ಲೂ ಸಹ ಇದೆ, ಆದರೆ ಕರ್ನಾಟಕ ರಾಜ್ಯದಲ್ಲಿ ಸಹ ಮಾಡಲಾಗಿದೆ, ಆದರೆ ಅವರಿಗೆ ಸಿಗ್ತಾ ಇಲ್ಲ. ಈ ಒಂದು ಗೊಂದಲಕ್ಕೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಅವರಿಗೆ ಸಿಗಬೇಕಾಗಿರುವಂಥ ಪಿಂಚಣಿ ರಾಜ್ಯ ಸರ್ಕಾರ ನೀಡಬೇಕು. ಈ ರೀತಿಯಾಗಿ ತಡೆ ಹಿಡಿಯೋದು ಎಷ್ಟರ ಮಟ್ಟಿಗೆ ಸರಿ? ಏಳನೇ ವೇತನ ಆಯೋಗ ತನ್ನ ಶಿಫಾರಸು ನೀಡಿದೆ. ಕೆ ಸುಧಾಕರ್ ಅವರ ನೇತೃತ್ವದಲ್ಲಿ ಹತ್ತು ಪರ್ಸೆಂಟಷ್ಟು ಹೆಚ್ಚಳ ಮಾಡಬೇಕು ಅಂತ ಹೇಳಿದ್ದಾರೆ. ಅದರ ಬಗ್ಗೆ ನೀವು ಯಾವುದೇ ರೀತಿಯಂಥ ಡೌಟ್ ಇಟ್ಕೋಬೇಡಿ. ಜೊತೆಗೆ ಈ ಬೇಡಿಕೆಯು ಪರಿಗಣನೆ ಅರ್ಹವೆಂದು ಪರಿಗಣಿಸಿ, ನೋಡ್ತಾ ಇದ್ದೀರಲ್ಲ, ಈ ಬೇಡಿಕೆಯು ಈ ಒಂದು ಮಾಹಿತಿಯನ್ನು ಸ್ಕ್ರೀನ್ಶಾಟ್ ಸಹ ತೆಗೆದುಕೊಳ್ಳಿ, ಯಾಕಂದರೆ ನಿಮಗೆ ಡೌಟ್ಸ್ಗಳು ಇರ್ತವೆ. ಈ ಬೇಡಿಕೆಯು ಅರ್ಹ, ನೋಡ್ತಾ ಇದ್ದೀರಲ್ಲ, ಈ ಬೇಡಿಕೆಯು ಪರಿಗಣನೆಗೆ ಅರ್ಹವೆಂದು ಪರಿಗಣಿಸಿ ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ವಯಸ್ಸಿನ ಸಮೂಹ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ನಿವೃತ್ತಿ ವೇತನವನ್ನು ಪಾವತಿಸಲು ಆಯೋಗ ಶಿಫಾರಸು ಮಾಡಿರುತ್ತದೆ. ಕರ್ನಾಟಕ ರಾಜ್ಯ ಮಾನ್ಯ ಏನು ಎಲ್ಲಿ ಏನು ಕೆ ಸುಧಾಕರ್ ರಾವ್ ಅವರು ರಾಜ್ಯ ಏಳನೇ ವೇತನ ಆಯೋಗದ ಅಧ್ಯಕ್ಷರು ಏಳನೇ ವೇತನ ಆಯೋಗ ಶಿಫಾರಸು ಮಾಡುವಾಗ ನೀಡುವಾಗ ನಿವೃತ್ತ ನೌಕರರಿಗೆ, ಸ್ಪೆಷಲಿ ಎಪ್ಪತ್ತರಿಂದ ಎಂಬತ್ತು ವಯಸ್ಸಿನವರಿಗೆ ಹತ್ತು ಪರ್ಸೆಂಟಷ್ಟು ಪಿಂಚಣಿ ಹೆಚ್ಚಳ ಮಾಡಬೇಕು ಅಂತ ಆದೇಶವನ್ನು ಮಾಡಿದ್ದಾರೆ. ನೀವು ಪಡಿತಾ ಇಲ್ಲ ಅಂದರೆ ದಯವಿಟ್ಟು ಇದನ್ನು ಸಂಘಟನೆಗಳ ಒಂದು ಎಲ್ಲರಿಗೂ ಸಹ ಎಲ್ಲ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳ ಗಮನಕ್ಕೆ ತರಬೇಕು. ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ನಿಮ್ಮ ಒಂದು ಪಿಂಚಣಿಯನ್ನು, ಹೆಚ್ಚುವರಿ ಪಿಂಚಣಿಯನ್ನು ಪಡೆದುಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ, ಅರ್ಥಗರ್ಭಿತವಾಗಿ, ಸಂಪೂರ್ಣವಾಗಿ ನೋಡಿಕೊಳ್ಳಿ. ನಿಮ್ಮ ಒಂದು ಬೇಕಾಗಿ ಬರಬೇಕಾಗಿರುವಂಥ ಹಕ್ಕನ್ನು ಪಡೆಯೋದಕ್ಕೆ ನೀವು ಹೋರಾಡೋದು ತಪ್ಪಲ್ಲ. ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ವಯಸ್ಸಿನ ಸಮೂಹ ಪಿಂಚಣಿದಾರರೇ ಶೇಕಡ ಹತ್ತರಷ್ಟು ಹೆಚ್ಚುವರಿ ನಿವೃತ್ತಿ ವೇತನ ಪಾವತಿಸಲು ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದೆ ಅಂತ ಮಾಹಿತಿ ಬಂದಾಗಿದೆ. ರಾಜ್ಯದಲ್ಲಿ ಯಾರೆಲ್ಲ ಪಡಿತಾ ಇದ್ದೀರಾ ಅಥವಾ ಪಡಿತಾ ಇಲ್ವಾ, ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ಸಲ್ಲಿ ತಿಳಿಸಿ. ಪಡಿತಾ ಇದ್ದರೆ ಎಸ್ ಅಂತ ಹೇಳಿ, ಪಡಿತಾ ಇಲ್ಲ ಅಂದರೆ ನೋ ಅಂತ ಹೇಳಿ. ಆದರೆ ರಾಜ್ಯದಲ್ಲಿ ಕೆಲವೊಂದಿಷ್ಟು ನೌಕರರಿಗೆ, ರಾಜ್ಯ ನಿವೃತ್ತ ನೌಕರರಿಗೆ ನಾವು ಸಂಪರ್ಕಿಸಿದಾಗ ಪಡಿತಾ ಇಲ್ಲ, ರಾಜ್ಯದಲ್ಲಿ ಅನ್ಯಾಯವಾಗ್ತಾ ಇದೆ, ಮುಖ್ಯಮಂತ್ರಿಗಳು ಅನ್ಯಾಯ ಮಾಡಿದ್ದಾರೆ ನಿವೃತ್ತ ನೌಕರರಿಗೆ ಅಂತ ಮಾಹಿತಿಯನ್ನು ಒಂದು ತಮ್ಮ ಒಂದು ಏನು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗಾದರೆ ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.